ಹರೇ ಶ್ರೀನಿವಾಸ, ಎಲ್ರಿಗೂ ನಮಸ್ಕಾರ ಸ್ನೇಹಿತರೆ. ಇವತ್ತು ಶ್ರಾವಣ ಮಾಸದ ಬುಧವಾರದ ದಿವಸ ಬುಧ ಬೃಹಸ್ಪತಿಯ ಪೂಜೆಯನ್ನು ಮಾಡಬೇಕು ಅಂತ ನಿಮ್ಗೆ ಈಗಾಗಲೇ ತಿಳಿಸಿದ್ದೀನಿ. ಹಾಗೆ ನಾನು ಇವತ್ತು ಪೂಜೆಯನ್ನು ಮಾಡಿಕೊಂಡೆ. ಹಾಗೆಯೇ ನಾನು ಪೂಜೆ ಮಾಡಿರುವಂತಹ ವಿಡಿಯೋನ ನಿಮಗೋಸ್ಕರ ಶೇರ್ ಮಾಡ್ತಾಯಿದ್ದೀನಿ ಸ್ನೇಹಿತರೆ. ಮೊದಲಿಗೆ ನಾವು ಬುಧ ಬೃಹಸ್ಪತಿಯನ್ನು ಬರ್ಕೋಬೇಕು. ಹಿಂದೆ ನಿಮಗೆ ತಿಳಿಸಿದ್ದೀನಿ ಹೇಗೆ ಬರಿಬೇಕು ಅಂತ. ನಾನು ಲಾಸ್ಟ್ ಇಯರು ಮತ್ತು ಎರಡು ವರ್ಷದ ಕೆಳಗೂ ತಿಳಿಸ್ಕೊಟ್ಟಿದ್ದೀನಿ ನಿಮಗೆ. ಯಾರಿಗೆ ಬರೆಯೋದಕ್ಕಾಗೋದಿಲ್ವೋ ಅಂಥವರು ರಂಗೋಲಿಯಿಂದ ಬುಧ ಬೃಹಸ್ಪತಿಗಳನ್ನು ಬಿಡಿಸಿ ಪೂಜೆಯನ್ನು ಮಾಡ್ಕೋಬೋದು. ಮತ್ತು ಫೋಟೋ ಇಟ್ಕೊಂಡು ಫೋಟೋ ಪೂಜೆಯನ್ನು ಸಹ ಮಾಡ್ಕೋಬೋದು. ನಾನು ಪ್ರತಿ ವರ್ಷ ಇದೇ ಥರನೇ ಮಾಡ್ತೀನಿ. ಈಗ ಎಲ್ಲಿ ಬರೀತಾ ಇದ್ದೀನಿ ನಾನು ಅಂತಂದರೆ, ಅಡುಗೆ ಮಾಡುವಂಥ ಜಾಗದಲ್ಲಿ ಸ್ವಲ್ಪ ಮೇಲ್ಗಡೆ ಬುಧ ಬೃಹಸ್ಪತಿಗಳನ್ನು ಬರೀತಾ ಇದ್ದೀನಿ. ನೋಡಿರಿ, ಈ ಥರ ಶ್ರೀ ಬುಧ ಬೃಹಸ್ಪತಿ ಪ್ರಸನ್ನ ಅಂತ ಬರ್ಕೋಬೇಕು. ಆಮೇಲೆ ಎರಡು ಗೊಂಬೆಗಳ ರೀತಿಯಲ್ಲಿ ಬುಧ ಮತ್ತು ಬೃಹಸ್ಪತಿಗಳನ್ನು ಬರಿಬೇಕು. ಈ ಬುಧ ಬೃಹಸ್ಪತಿಯ ಪೂಜೆ ತುಂಬ ವಿಶೇಷವಾದದ್ದು, ನಿಮಗೆಲ್ಲ ತಿಳಿಸಿದ್ದೀನಿ, ಕಥೆಯನ್ನು ಸಹ ಹೇಳಿದ್ದೀನಿ. ಈ ಪೂಜೆಯ ಮಹತ್ವ ಏನು, ಏನು ವಿಶೇಷತೆ ಅಂತ ಎಲ್ಲ ತಿಳಿಸಿದ್ದೀನಿ. ಅಷ್ಟು ಒಂದು ಮಹತ್ವ ಈ ಒಂದು ಬುಧ ಬೃಹಸ್ಪತಿಯ ಪೂಜೆಗೆ ಇದೆ. ಈ ಥರ ನಾನು ಅಡುಗೆ ಮನೆಯಲ್ಲಿ ಮತ್ತು ಬೀರು ಸಹ ಬರಿತೀನಿ. ಲಾಕರಲ್ಲಿ ಒಳಗಡೆ ಬುಧ ಬೃಹಸ್ಪತಿಗಳನ್ನು ಬರೆದು ಪೂಜೆಯನ್ನು ಮಾಡ್ತೀನಿ. ನಾನು ಪ್ರತಿ ವರ್ಷವೂ ಇದೇ ಥರನೇ ಮಾಡ್ಕೊಂಡ್ಬಂದಿದ್ದೀನಿ, ಈ ವರ್ಷವೂ ಸಹ ಮಾಡ್ತಾಯಿದ್ದೀನಿ ಸ್ನೇಹಿತರೆ. ಶ್ರಾವಣ ಮಾಸ ಅಂದ್ರೇ ನಮಗೆ ತುಂಬ ವಿಶೇಷವಾದ ಮಾಸ. ಪ್ರತಿದಿನವೂ ಹಬ್ಬ ಅಂತಲೇ ಹೇಳ್ಬೋದು ಸ್ನೇಹಿತರೆ. ಒಂದಲ್ಲ ಒಂದು ಏನೋ ಒಂದು ವಿಶೇಷತೆ ಇರುತ್ತೆ, ಪೂಜೆ ಇರುತ್ತೆ. ನೀವು ನೋಡ್ತಾನೆ ಇದ್ದೀರಾ, ಶ್ರಾವಣ ಮಾಸ ಶುರುವಾಗಿದೆ ಅಂತಂದರೆ ತುಂಬ ಒಂದು ವಿಶೇಷವಾದ ಮಹತ್ವ ಈ ಒಂದು ಮಾಸಕ್ಕೆ ಇದೆ. ಹಾಗಾಗಿ ಬುಧ ಬೃಹಸ್ಪತಿಗಳ ಪೂಜೆ ತುಂಬ ಒಂದು ವಿಶೇಷವಾದದ್ದು. ಎಷ್ಟೇ ಕಷ್ಟ ಇರಲಿ, ಬಡತನ ಇರಲಿ, ಏನೇ ತೊಂದರೆ ಇರಲಿ, ಮನೆಯಲ್ಲಿ ದಾರಿದ್ರ್ಯ ಎಲ್ಲ ದೂರ ಆಗುತ್ತೆ. ಮತ್ತು ಬುಧ ಬೃಹಸ್ಪತಿಗಳ ಅನುಗ್ರಹ ನಮಗೆ ಆಗಿ ಅಷ್ಟೈಶ್ವರ್ಯ ಪ್ರಾಪ್ತಿಯಾಗುತ್ತೆ. ಹಾಗಾಗಿ ಶ್ರಾವಣ ಮಾಸದಲ್ಲಿ ಬುಧವಾರಗಳಲ್ಲಿ ಬುಧ ಬೃಹಸ್ಪತಿಯ ಪೂಜೆಯನ್ನು ಮಾಡ್ಕೋಬೇಕು. ಪ್ರತಿ ವರ್ಷ ಮಾಡ್ತಾ ಬರಬೇಕು. ನಾನು ತುಂಬ ವರ್ಷದಿಂದ ಮಾಡ್ತಾಯಿದ್ದೀನಿ. ನಮ್ಮಮ್ಮನೂ ಮಾಡ್ತಾಯಿದ್ರು ಬುಧ ಬೃಹಸ್ಪತಿಯ ಪೂಜೆ, ಇದೇ ಥರನೇ ಅವರೂ ಮಾಡ್ತಾಯಿದ್ರು. ಇವಾಗ ನೋಡಿರಿ, ಬೀರು ಒಳಗಡೆ ಬರಿತಾ ಇದ್ದೀನಿ ಲಾಕರಲ್ಲಿ. ಹೋದ ಸಲ ಬರೆದಿದ್ದಿತ್ತು, ಅದೆಲ್ಲ ನೀಟಾಗಿ ತೆಗೆದುಬಿಟ್ಟು ಒರೆಸಿ ಮತ್ತು ಈ ವರ್ಷವೂ ಬರಿತಾ ಇದ್ದೀನಿ. ಒಂದು ವರ್ಷದ ದಿನ ನಾನು ಹಾಗೆ ಇಡ್ತೀನಿ, ಬುಧ ಬೃಹಸ್ಪತಿಗಳನ್ನು ಅಳಿಸೋದಕ್ಕೆ ಹೋಗೋದಿಲ್ಲ ಬೀರುವಲ್ಲಿ. ಮತ್ತು ಅಡುಗೆ ಮಾಡೋ ಜಾಗದಲ್ಲಿ ಮಾತ್ರ ಕೊನೆಯ ಶ್ರಾವಣ ಬುಧವಾರ ಆದಮೇಲೆ ಒಂದು ದಿನ ನೋಡಿಕೊಂಡು ಶುಕ್ರವಾರ ಅಥವಾ ಶನಿವಾರ ಯಾವತ್ತಾದರೂ ಬರೆದಿರೋದನ್ನು ತೆಗಿತೀನಿ. ನೋಡಿರಿ, ಈ ರೀತಿಯಾಗಿ ಚಿತ್ರವನ್ನು ಬರ್ಕೊಂಡು ಹದಿನಾರು ಪ್ಲಸ್ ಎರಡು ಗೆಜ್ಜೆ ವಸ್ತ್ರವನ್ನು ಬುಧ ಮತ್ತು ಬೃಹಸ್ಪತಿಗಳಿಗೆ ಏರಿಸಬೇಕು. ಬೀರುವಲ್ಲೂ ಸಹ ಏರಿಸಬೇಕು. ನೀವು ದೇವ್ರ ಮನೆಯಲ್ಲಿ ಪೂಜೆ ಮಾಡೋರು ಅಲ್ಲೂ ಸಹ ಏರಿಸ್ಬೋದು. ಧೂಪ ದೀಪವನ್ನು ಹಚ್ಚಿಟ್ಟು ಪೂಜೆಯನ್ನು ಮಾಡ್ಕೋಬೇಕು. ಅರಿಶಿನ ಕುಂಕುಮ ಮಂತ್ರಾಕ್ಷತೆಗಳನ್ನು ಹಾಕಿ ಮತ್ತು ಹೂವನ್ನು ಏರಿಸಿ ಪೂಜೆ ಮಾಡಿಕೊಂಡು ಭಕ್ರಿಯನ್ನು ನೈವೇದ್ಯ ಮಾಡಬೇಕು. ಶ್ರಾವಣ ಮಾಸದಲ್ಲಿ ಕೆಲವ್ರ ಮನೆಗಳಲ್ಲಿ ಭಕ್ರಿ ಮಾಡೋದಿಲ್ಲ, ಆದರೆ ಈ ಒಂದು ಪೂಜೆಗೆ ವಿಶೇಷತೆ ಅಂತಂದರೆ ಭಕ್ರಿ ನೈವೇದ್ಯ. ಹಾಗಾಗಿ ಇವತ್ತು ನಾನು ಜೋಳದ ಭಕ್ರಿ ಮತ್ತು ಹೆಸರು ಕಾಳು ಪಲ್ಯ ಮಾಡಿದ್ದೆ. ಅನ್ನವನ್ನು ಮಾಡಿ ತಾಂಬೂಲ ದಕ್ಷಿಣೆ ಸಹಿತವಾಗಿ ನೈವೇದ್ಯವನ್ನು ಮಾಡಿದೆ. ಇದರ ಅಡುಗೆ ರೆಸಿಪಿಯನ್ನು ಕುಕ್ಕಿಂಗ್ ಚಾನಲಲ್ಲಿ ಶೇರ್ ಮಾಡ್ತೀನಂತೆ. ಆಮೇಲೆ ಕಥೆಯನ್ನು ಓದ್ಕೊಂಡು ಬುಧ ಬೃಹಸ್ಪತಿಗಳಿಗೆ ಆರತಿಯನ್ನು ಮಾಡೋದು. ನೈವೇದ್ಯ ಮಾಡಿ ಕಥೆಯನ್ನು ಓದಿ ಆರತಿಯನ್ನು ಮಾಡಬೇಕು. ಇಷ್ಟೇ ಸಿಂಪಲ್ಲಾಗಿ ಬುಧವಾರ ದಿನ ಪೂಜೆಯನ್ನು ಮಾಡ್ಕೋಬೇಕು. ನಾನು ಈ ಚಿತ್ರವನ್ನು ಶ್ರಾವಣ ಮಾಸ ಆಗೋ ತನಕನೂ ತೆಗೆಯೋದಿಲ್ಲ, ತೆಗಿಬಾರ್ದು ಸಹ. ಹಾಗೆಯೇ ಗೆಜ್ಜೆ ವಸ್ತ್ರದ ಮೇಲೆ ಮತ್ತೆ ಗೆಜ್ಜೆ ವಸ್ತ್ರವನ್ನು ಏರಿಸ್ತಾ ಏರಿಸ್ತಾ ಪ್ರತಿ ವಾರನೂ ಪೂಜೆಯನ್ನು ಮಾಡ್ಕೋಬೇಕು. ಭಕ್ರಿ ಮಾಡೋದಕ್ಕಾಗೋದಿಲ್ಲ ಅಂದ್ರೂ ತೊಂದರೆ ಇಲ್ಲ ಸ್ನೇಹಿತರೆ. ಅನ್ನ ಮಾಡಿ ಏನಾದರೂ ಚಿತ್ರಾನ್ನ, ಪಾಯಸ ಈ ಥರ ಮಾಡಿ ನೈವೇದ್ಯ ಮಾಡ್ಬೋದು. ಅಥವಾ ತಾಲಿಪಿಟ್ಟು ಅಂತೀವಲ್ವ, ವಾಡಪ್ಪಿ ಅಂತ ಕರಿತೀವಿ, ಅಕ್ಕಿ ಹಿಟ್ಟಿಂದು, ಅದನ್ನು ಸಹ ಹಚ್ಚಿ ಬೆಲ್ಲ ತುಪ್ಪ ಇಟ್ಟು ನೈವೇದ್ಯ ಮಾಡ್ಬೋದು. ಮಜ್ಜಿಗೆ ನೈವೇದ್ಯ ಮಾಡ್ಬೋದು. ಅದರ ಜೊತೆಗೇನೆ ಮೊಸರನ್ನು ನೈವೇದ್ಯ ಮಾಡ್ಬೋದು. ತುಂಬ ಶ್ರೇಷ್ಠ. ಏನು ಅನುಕೂಲ ಆಗುತ್ತೋ ಅದನ್ನು ನೈವೇದ್ಯವನ್ನು ಮಾಡ್ಬೋದು. ಹೀಗೆ ಪ್ರತಿ ಬುಧವಾರನೂ ಬುಧ ಬೃಹಸ್ಪತಿಗಳ ಪೂಜೆ ಮಾಡ್ಕೊಳ್ಳೋದ್ರಿಂದ ಮನೆಯಲ್ಲಿ ಧನ ಧಾನ್ಯ ಸಂಪತ್ತು ಅಭಿವೃದ್ಧಿಯಾಗುತ್ತೆ. ಹಾಗೆ ತುಂಬ ವಿಶೇಷವಾದ ಪೂಜೆ ಅಂತ ಹೇಳ್ಬೋದು ಶ್ರಾವಣ ಮಾಸದಲ್ಲಿ ಬುಧವಾರದ ದಿನ ಮಾಡ್ಕೊಳ್ಳುವಂತಹ ಪೂಜೆ. ಈಗ ಮಧ್ಯದಲ್ಲಿ ಒಂದು ವಾರ ಮಿಸ್ ಆದ್ರೂ ಏನೂ ತೊಂದರೆ ಇಲ್ಲ. ಮತ್ತು ಸ್ಟಾರ್ಟಿಂಗಲ್ಲೇ ನಾವು ಮೊದಲನೇ ವಾರ ಅಂದರೆ ಇವತ್ತು ಮಾಡೋದಕ್ಕಾಗಿಲ್ಲ ಅನ್ನೋರು ಮುಂದಿನ ವಾರ ಮಾಡ್ಕೋಬೋದು. ನಮಗೆ ಯಾವ ವಾರನೂ ಆಗ್ತಾಯಿಲ್ಲ, ಕೊನೆ ವಾರ ಮಾಡ್ಕೋಬೋದಾ ಅಂದರೆ ಖಂಡಿತ ಮಾಡ್ಕೋಬೋದು. ಒಂದು ವಾರ ಸಹ ಕೊನೆ ವಾರನೂ ಬುಧ ಬೃಹಸ್ಪತಿಗಳ ಪೂಜೆಯನ್ನು ಮಾಡ್ಬೋದು. ಮತ್ತು ಗುರುವಾರನೂ ಪೂಜೆ ಮಾಡಬೇಕಾ ಅಂತ ತುಂಬ ಜನ ಕೇಳ್ತಾಯಿದ್ರಿ. ಗುರುವಾರ ಸುಮ್ಮನೆ ಅರಶಿನ ಕುಂಕುಮ ಏರಿಸ್ಬಿಟ್ಟು ಗೆಜ್ಜೆ ವಸ್ತ್ರವನ್ನು ಏರಿಸಿ ದೀಪ ಧೂಪವನ್ನು ಮಾಡಿ ಹಾಲು ಸಕ್ಕರೆ ಏನಾದರೂ ಪರವಾಗಿಲ್ಲ, ಅವಲಕ್ಕಿ ಮೊಸರು ನೈವೇದ್ಯವನ್ನು ಮಾಡ್ಬೋದು. ಕೊನೆಗೆ ಆರತಿಯನ್ನು ಮಾಡೋದು. ಶ್ರೇಷ್ಠವಾದದ್ದು ಅಂದರೆ ಬುಧವಾರನೇ ಎಲ್ಲರೂ ಪೂಜೆಗಳನ್ನು ಮಾಡ್ಕೊಳ್ಳೋದು ವಿಶೇಷವಾಗಿ. ಹಾಗಾಗಿ ಅವತ್ತು ಒಂದಿನ ಪೂಜೆ ಮಾಡಿಕೊಂಡ್ರೂ ಸಾಕಾಗುತ್ತೆ. ಇಲ್ಲ ನಾವು ಎರಡೂ ದಿನ ಮಾಡ್ತೀವಿ ಅಂದರೆ ಬುಧವಾರ ಗುರುವಾರನೂ ಪೂಜೆಯನ್ನು ಮಾಡ್ಕೋಬೋದು. ಇದಿಷ್ಟು ಶ್ರಾವಣ ಮಾಸದ ಬುಧವಾರದ ದಿನ ಮಾಡ್ತಕ್ಕಂಥ ಬುಧ ಬೃಹಸ್ಪತಿಯ ಪೂಜೆಯ ಮಹತ್ವ. ಮತ್ತು ಮುಂದಿನ ವಿಡಿಯೋ ಒಟ್ಟಿಗೆ ಸಿಗ್ತೀನಿ ಸ್ನೇಹಿತರೆ. ಹರೇ ಶ್ರೀನಿವಾಸ.